ಕೊಂಡಿದ್ದೀನಿ ನೈವೇದ್ಯ ಮಾಡೋಕ್ಕೆ. ಇವತ್ತು ನೋಡಿ ದುರ್ಗಾದೇವಿಯ ಎರಡನೇ ರೂಪ ದೇವಿ ಬ್ರಹ್ಮಚಾರಿಣಿ. ಸೊ ಇವತ್ತು ಇವಾಗ ಓಪನ್ ಮಾಡಿ ನಿನ್ನೆ ಎಲ್ಲ ಫಸ್ಟು ದಿನ ಮೊದಲನೇ ದಿನ ಪೂಜೆ ಎಲ್ಲ ಮಾಡಿ ಎಲ್ಲ ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ಹೂವು ಎಲ್ಲ ತೆಗೆದ್ಬಿಟ್ಟು ಬೇರೆ ಹೂವು ಬದಲಾಯಿಸಿ ನೈವೇದ್ಯ ಇಟ್ಟು ಪೂಜೆ ಮಾಡ್ತೀನಿ. ಪೂಜೆ ಸಾಮಾನೆಲ್ಲ ನೆನ್ನೆನೇ ತೊಳೆದಿದ್ದೀನಿ. ಇವಾಗ ಹೂವು ಮಾತ್ರ ಬದಲಾಯಿಸಿ ನೈವೇದ್ಯ ಇಟ್ಟು ಪೂಜೆ ಮಾಡೋದು, ತಾಂಬೂಲ ಇಟ್ಟು. ಓಕೆ, ಫಸ್ಟು ನೈವೇದ್ಯ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಇವತ್ತು ಸಕ್ಕರೆಯಿಂದ ಮಾಡಿದ್ದು ಇಡಬೇಕು ಅಂದರು, ಅಥವಾ ಸಕ್ಕರೆ ಆದರೂ ಇಡ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬನ್ನಿ, ನಾನು ಇವತ್ತೇನು ನೈವೇದ್ಯ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನೈವೇದ್ಯಕ್ಕೆ ಬ್ರಹ್ಮಚಾರಿಣಿ ದೇವಿಗೆ, ತಾಯಿ ದುರ್ಗಾ ಮಾತೆಗೆ ಇವತ್ತು ಎರಡನೇ ದಿವಸ ಆದ್ದರಿಂದ ಏನು ಸಾರಿ ಸಕ್ಕರೆಯಿಂದ ಮಾಡಿದಂಥ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಮೊದಲನೇ ದಿವಸ ನನಗೆ ಟೈಮ್ ಇರಲಿಲ್ಲ, ಯಾಕಂದರೆ ಮೊದಲನೇ ದಿವಸ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ತಲೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಶುದ್ಧ ಮಾಡಿ ಮನೆಯೆಲ್ಲ ಒರೆಸಿ ಕಂಚಿಲ ಹಾಕಿ ಎಲ್ಲ ಮಾಡೋದು ನನಗೆ ಟೈಮ್ ಹಿಡೀತು. ಅದಕ್ಕೋಸ್ಕರ ನಿನ್ನೆ ನಾನು ಬರೀ ತುಪ್ಪನ ಇಟ್ಟು ತಾಯಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿದೆ. ಇವತ್ತು ನನಗೆ ಎರಡನೇ ದಿವಸ ತುಂಬ ಸಮಯ ಇದೆ, ಅದಕ್ಕೋಸ್ಕರ ನಾನಿವತ್ತು ಸಕ್ಕರೆಯಿಂದ ಮಾಡಿದಂಥ ಶಾವಿಗೆ ಪಾಯಸನ ತಾಯಿಗೆ ಸಮರ್ಪಣೆ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಮೊದಲನೇ ಬಾರಿಗೆ ನವರಾತ್ರಿ ದುರ್ಗೆ ಪೂಜೆ ನಾನು ಆರಂಭ ಮಾಡ್ತಾಯಿರೋದು. ಪ್ರತಿ ವರ್ಷವೂ ನಾನು ಹೊಸ್ತಿಲ ಪೂಜೆ ಮಾಡ್ತಾ ಇರೋ ಮಾಡ್ತಿದ್ದೆ. ಸೊ ಇದು ನೈವೇದ್ಯ ರೆಡಿ ಆಗೋಷ್ಟರಲ್ಲಿ ದೇವ್ರ ಮನೆಯಲ್ಲಿರೋ ನೆನ್ನೆ ಹೂವು ಹಾಕಿದ್ದೆಲ್ಲ ನಾವು ತೆಗೆದ್ಬಿಡೋಣ ಬನ್ನಿ. ಸೊ ನೋಡಿ, ನೆನ್ನೆ ಹಾಕಿದ್ದು ಹೂವು ಎಲ್ಲ ಇವತ್ತು ನಾನು ಏನು ಮಾಡ್ತೀನಿ, ರಿಮೂವ್ ಮಾಡ್ತೀನಿ, ಎಲ್ಲ ತೆಗೆದ್ಬಿಡ್ತೀನಿ. ಸೊ ಇದು ಎಲ್ಲ ನಿನ್ನೆ ತೊಳೆದು ಇಟ್ಟಿದ್ದೆ ನಾನು. ಇವಾಗ ಹೂವು ಎಲ್ಲ ತೆಗೆದ್ಬಿಟ್ಟು ನಾನು ಒಂದು ಗಿಡ ಇದೆ, ಇಲ್ಲ ಮರ ಹತ್ರ ತೊಗೊಂಡೋಗಿ ಹಾಕ್ಬಿಡ್ತೀನಿ. ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕಿದ್ರೆ ಒಳ್ಳೆಯದು. ಯಾಕಂದರೆ ಎಲ್ಲ ದೇವ್ರಿಗೆ ನಾವು ಅರ್ಪಿಸಿರ್ತಿರೋ ಹೂವುಗಳಿದೆಲ್ಲ. ಸೊ ನೀವು ಬೇಕಾದರೆ ಈ ಥರ ಮಲ್ಲಿಗೆ ಹೂವು, ಆ ತಾಯಿಗೆ ಹಾಕಿರೋ ಹೂವು ಏನಾದರೂ ಚೆನ್ನಾಗಿದ್ದರೆ ನೀವು ಮುಡ್ಕೊಬೋದು. ಇವತ್ತು ಬೇರೆ ಹೂವು ಹಾಕ್ತೀವಲ್ಲ, ಅದಕ್ಕೆ ನೋಡಿ ಎಲ್ಲ ಹೂವನ್ನು ಈ ಥರ ನಾನು ತೆಗೆದ್ಬಿಡ್ತೀನಿ. ಸೊ ಯಾರಾದರೂ ದಯವಿಟ್ಟು ಅನುಕೂಲ ಇಲ್ಲ ನಮಗೆ ನೈವೇದ್ಯ ಇಡೋಕ್ಕೆ ಟೈಮ್ ಇಲ್ಲ, ಕೆಲ್ಸಕ್ಕೂ ಹೋಗ್ತಾ ಇರ್ತಾರೆ, ಅವ್ರೇನು ಮಾಡಿ ಸಕ್ಕರೆನೇ ನಿಮಗೆ ಸಕ್ಕರೆನೇ ತಾಯಿ ಮುಂದೆ ಇಟ್ಟು ನೀವು ಪೂಜೆನೂ ಮಾಡ್ಬೋದು. ಭಕ್ತಿ ಮುಖ್ಯ ಇಲ್ಲಿ, ಆಡಂಬರ ಮುಖ್ಯ ಅಲ್ಲ. ತಾಯಿಗೆ ಹೇಗೆ ಮಾಡಿದ್ರು ಅಮ್ಮ ಒಪ್ಕೊತಾಳೆ. ಒಟ್ಟಿನಲ್ಲಿ ಶುದ್ಧ ಮನಸ್ಸಿನಿಂದ ನಾವಿಲ್ಲಿ ಪೂಜೆ ಮಾಡೋದು ಮುಖ್ಯ ಆಗುತ್ತೆ.
ಸೊ ನೆನ್ನೆ ನೋಡಿ ಗಡಿಬಿಡಿಲಿ ಅಡಿಕೆ ತೊಗೊಳ್ಳೋದೇ ನಾನು ಮರ್ತೋಗ್ಬಿಟ್ಟಿದ್ದೆ. ನೆನ್ನೆ ಅಡಿಕೆ ಮರ್ತೋಗ್ಬಿಟ್ಟಿತ್ತು. ಸೊ ಇವತ್ತು ಅಡಿಕೆ ಎಲ್ಲ ತಂದಿಟ್ಕೊಂಡಿದ್ದೀನಿ, ಇವತ್ತೇನು ಮರಿಬಾರ್ದು ಅಂತ. ಬ್ರಹ್ಮಚಾರಿಣಿ ತಾಯಿಗೆ ನೈವೇದ್ಯ ರೆಡಿ ಆಯ್ತಾಯಿತು. ಇನ್ನೇನು ಮುಗಿತಾ ಬಂತು, ಆಫ್ ಮಾಡೋಣ.
ಎರಡನೇ ದಿನ ತಾಯಿ ಬ್ರಹ್ಮಚಾರಿಣಿ ದೇವಿಗೆ ವಿಶೇಷ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಆದಷ್ಟು ನಾನು ಆ ಅಮ್ಮನಿಗೆ ಇವತ್ತು ಕುಂಕುಮ ಅಂದರೆ ರೆಡ್ ಕಲರ್ ಇರೋದು ಅರ್ಪಿಸ್ಬೇಕು ಅಂದರು, ಅದಕ್ಕೋಸ್ಕರ ರೆಡ್ ಕಲರೇ ತುಂಬ ಹಾಕಿದ್ದೀನಿ.
ದೇವಿಗೆ ಅಲಂಕಾರ ಮಾಡಿ ಹೂವು ಬದಲಾಯಿಸಿ ಶಾವಿಗೆ ಪಾಯಸ ಮಾಡಿದ್ದೀನಿ ಸಕ್ಕರೆ ಹಾಕಿ. ಸೊ ನೋಡಿ, ಹೂವಿಂದ ಅಲಂಕಾರ ಮಾಡಿದ್ದೀನಿ. ಹೂವು ಮಾತ್ರ ಬದಲಾಯಿಸಿರೋದು. ಇದು ಬಾಳೆನೂ ಬೇರೆ ಇಟ್ಟಿದ್ದೀನಿ. ಶಾವಿಗೆ ಪಾಯಸ ಮಾಡಿರೋದು. ಸೊ ಇವತ್ತು ನವರಾತ್ರಿಯ ಎರಡನೇ ದಿನ, ತಾಯಿ ದುರ್ಗಾ ಮಾತೆಯ ನವರಾತ್ರಿಯ ಎರಡನೇ ದಿನ. ಎಲ್ಲ ಹಾಕಿ ಅಲಂಕಾರ ಮಾಡಾಯಿತು. ಇವಾಗ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮನೆಯಲ್ಲೂ ದೀಪಕ್ಕೆಲ್ಲ ಎಣ್ಣೆ ಹಾಕಿ ರೆಡಿ ಮಾಡಿದ್ದೀನಿ. ತಾಯಿಗೆ ಹೂವನ್ನು ಬದಲಾಯಿಸಿದ್ದೀನಿ. ಬ್ರಹ್ಮಚಾರಿಣಿ ಇವತ್ತು ನವರಾತ್ರಿಯ ಎರಡನೇ ದಿನ. ನೋಡಿ, ನವರಾತ್ರಿಯ ಎರಡನೇ ದಿನ, ತಾಯಿ ದೇವಿಯ ಬ್ರಹ್ಮಚಾರಿಣಿ ದಿನ ಇವತ್ತು. ಸೊ ಇಲ್ಲಿ ನಾನು ಎರಡು ವಿಗ್ರಹ ಇಟ್ಟಿದ್ದೀನಿ. ಗಣೇಶ ವಿಗ್ರಹ ಬೆಳ್ಳಿದು, ಲಕ್ಷ್ಮೀ ವಿಗ್ರಹ ಬೆಳ್ಳಿದಿಟ್ಟಿದ್ದೀನಿ. ಆಮೇಲೆ ಅರಿಶಿನ ಕುಂಕುಮ, ತಾಯಿಗೆ ಬಳೆ ಇಟ್ಟಿದ್ದೀನಿ. ಈ ಕಡೆ ತಾಯಿ ದುರ್ಗಾ ಮಾತೆಯನ್ನು ಪೂಜೆ ಮಾಡಿದ್ದೀನಿ. ಮೂರು ದಿವಸ ಲಕ್ಷ್ಮೀ ದೇವಿನ ಪೂಜೆ ಮಾಡ್ತಾರೆ, ಮೂರು ದಿವಸ ಲ ಸರಸ್ವತಿ ದೇವಿ, ಇನ್ನು ಮೂರು ದಿವಸ ದುರ್ಗಾ ಮಾತೆನ. ಸೊ ನಾವಿಲ್ಲಿ ನಾನು ಕಳಶದಲ್ಲಿ ನಿನ್ನೆ ಟೈಮ್ ಆಗೋಗ್ಬಿಟ್ಟಿತ್ತು, ನಾನು ಒಂದೊಂದು ಸ್ಕಿಪ್ ಮಾಡಿಬಿಟ್ಟೆ, ಹೇಳಲಿಲ್ಲ. ಕಳಶದಲ್ಲಿ ನೀರು, ಗಂಗಾಜಲ, ಅರಿಶಿಣ, ಕುಂಕುಮ, ಅಕ್ಷತೆ ಕಾಳು, ಆಮೇಲೆ ಕಾಯಿನು ಎಷ್ಟು ಐದು ರೂಪಾಯಿ ಕಾಯಿನು, ಒಂದು ಹೂವು ಹಾಕಿದ್ದೀನಿ. ಆಮೇಲೆ ಎಲೆ ಇಟ್ಟಿದ್ದೀನಿ, ವೀಳ್ಯದೆಲೆ ಐದು ಎಲೆ ಇಟ್ಟಿದ್ದೀನಿ. ಆಮೇಲೆ ತೆಂಗಿನಕಾಯಿ ತಾಯಿದು ಕಳಶಕ್ಕೆ ಇಟ್ಟಿರೋದು. ಆಮೇಲೆ ಇದು ಲಕ್ಷ್ಮೀ ಮುಖವಾಡನೇ, ಲಕ್ಷ್ಮೀ ವರಮಹಾಲಕ್ಷ್ಮಿ ಕುಣಿಸಿದ್ದು ಈ ಮುಖವಾಡ. ತಾಯಿ ದುರ್ಗಾ ಮಾತೆ ನೆನೆಸ್ಕೊಂಡು ನಾನು ಇಲ್ಲಿ ಇಕ್ಕಿದ್ದೀನಿ. ಆಮೇಲೆ ಇದು ನಾನು ದ ನಾನೇ ಕೈಯಾರೆ ಕೂಣಿಸಿ ತಾಯಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ದು ತಾಳಿ. ಅವಾಗಿಂದ ಇದು ದೇವ್ರಿಗೆ ಅಂತಲೇ ನಾನು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಇದು ಹಬ್ಬದಲ್ಲಿ ಮಾತ್ರ ತಾಯಿ ವರಮಹಾಲಕ್ಷ್ಮಿಗೆ ಮಾತ್ರ ಹಾಕ್ತಾಯಿದ್ದಿದ್ದು. ಸೊ ಇದೇ ಮೊದಲನೇ ಬಾರಿ ನಾನು ಕಳಶ ಪ್ರತಿಷ್ಠಾಪನೆ ಮಾಡಿ ತಾಯಿಗೆ ದುರ್ಗಾ ಮಾತೆನ ನಾನು ಪೂಜೆ ಮಾಡ್ತಾಯಿದ್ದಿದ್ದು. ಪ್ರತಿ ವರ್ಷವೂ ನಾನು ನಾ ಹೊಸ್ತಿಲ ಪೂಜೆ ಮಾತ್ರ ಒಂಬತ್ತು ದಿವಸ ನವರಾತ್ರಿಯಲ್ಲಿ ನಾನು ಮಾಡ್ಕೊತಾ ಬರ್ತಾಯಿದ್ದೆ. ಈ ವರ್ಷ ನನಗೆ ಸ್ವಂತ ಫ್ಲ್ಯಾಟ್ ತಾಯಿ ಕರುಣಿಸಿದ್ದಾಳೆ. ಅದಕ್ಕೆ ನನ್ನ ಸ್ವಂತ ಫ್ಲ್ಯಾಟ್ನಲ್ಲಿ ತಾಯಿನ ಕೂರಿಸಿ ಪೂಜೆ ಮಾಡೋಣ, ಆರಾಧಿಸೋಣ ಅಂತ ನನಗೆ ತುಂಬ ಆಸೆ ಆಯಿತು. ಸೊ ನನ್ನ ಇಷ್ಟ, ನನ್ನ ಮನ್ಸಿಗೆ ಬಂದಿದ್ದಕ್ಕೆ ನಾನು ತಾಯಿನ ಕೂರಿಸಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇದು ನನಗೆ ತೋಚಿದ ಹಾಗೆ ನಾನು ಅಲಂಕಾರ ಮಾಡಿದ್ದು. ನಿನ್ನೆ ತೆಗ್ದು ಹೂವು ಎಲ್ಲ ಮಾತ್ರ ನಾನು ಬದಲಾಯಿಸಿದ್ದೀನಿ. ಸೊ ಇಷ್ಟೂ ನಾನು ಈ ದೇವರ ಮನೆಯಲ್ಲಿ ಪ್ರತಿದಿನ ಇಟ್ಟು ಪೂಜೆ ಮಾಡೋದು. ಈ ಈ ವಿಗ್ರಹ ಮಾತ್ರ ತಾಯಿ ದುರ್ಗಾ ಮಾತೆ ಕಳಶ ಮಾತ್ರ ನಾನು ತೆಗೆದುಬಿಡ್ತೀನಿ. ನಮ್ಮ ಮನೆ ದೇವರ ಮನೆ ನಾನು ಇಷ್ಟು ಸ್ವಚ್ಛವಾಗಿ ಪ್ರತಿ ಕ್ಲೀನಾಗಿ ಇಟ್ಕೊತೀನಿ. ಸೊ ಹಿಂಗೆ ನನಗೆ ಯಾ ಕ್ಲೀನಾಗಿ ಇರಬೇಕು ದೇವ್ರ ಮನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕ್ಲೀನಾಗಿ ಇಟ್ಟಿದ್ದೀನಿ. ಸೊ ದೇವ್ರ ಮನೆ ಮಾಡಿಕೊಂಡ್ರೆ ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ಅದಕ್ಕೆ ನಾನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಶುದ್ಧವಾಗಿ ಇಟ್ಕೊತೀನಿ. ಪ್ರತಿ ದಿವಸ ದೀಪ ಹಚ್ತೀನಿ. ನೋಡಿ, ಇದು ನಮ್ಮಪ್ಪ ಬೇ ಪಟಾಕಿ ಚೀಟಿಲೇನೋ ಲೋಟ ಕೊಟ್ಟಿದ್ರು, ಆ ಗುರುತಿಗೆ ನಾನು ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಇದು ಕೂಡ ಜಿ ಆರ್ ಟಿಲಿ ನಾನು ಖರೀದಿ ಮಾಡಿದ್ದು. ಈ ಥರ ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಕೂಡಿಟ್ಕೊಂಡು ಇದು ನಿಮಗೆ ಹೇಳಿದ್ದೀನಿ. ಇದು ಬೆಳ್ಳಿದು ಗಂಟೆ ತೊಗೊಂಡಿದ್ದು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಎಷ್ಟಾಗಿದೆ ಅಂತ ತೋರಿಸಿ. ಇದು ನೋಡಿ ಶಂಖ ಇದೆ, ಮತ್ತು ಮುಂದೆಗಡೆ ಚಕ್ರ ಇದೆ, ವಿಷ್ಣು ಚಕ್ರ. ಸೊ ಇದು ನನಗೆ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ಈ ಬೆಲ್, ಅದಕ್ಕೆ ನಾನು ತೊಗೊಂಡ್ಬಿಟ್ಟೆ. ಆಮೇಲೆ ಇಲ್ಲಿ ತಾಯಿಗೆ ದೃಷ್ಟಿಗೆ ಅರಿಶಿನ ಕುಂಕುಮ ನೀರು ಹಾಕಿ ತುಪ್ಪದ ಬತ್ತೀಲಿ ಸಿದ್ಧ ಮಾಡಿ ಇಟ್ಕೊಂಡಿದ್ದೀನಿ ಆರತಿ ಬೆಳಗಕ್ಕೆ. ಸೊ ಇಷ್ಟು ನಾನು ಇವತ್ತು ದೇವಿ ಬ್ರಹ್ಮಚಾರಿಣಿ ನವರಾತ್ರಿಯ ಎರಡನೇ ದಿವಸಕ್ಕೆ ಅಲಂಕಾರ ಸಿದ್ಧ ಮಾಡಿ ಸೊ ಇಷ್ಟು ದೀಪ ಹಚ್ಚಿದ್ದೀನಿ. ಇವಾಗ ಮಹಾಮಂಗಳಾರತಿ ಮಾಡ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ತಾಯಿ ದುರ್ಗಾ ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ಏನಪ್ಪ ಕಪ್ಪು ಕಾಣ್ತಾ ಇದೆ ಅಂತ ನಿನ್ನೆ ಒಬ್ಬರು ಕಾಮೆಂಟಲ್ಲಿ ಹೇಳಿದರು. ಸೊ ಇದು ಏನು ಕಪ್ಪು ಕಾಣ್ತಾ ಇದೆ ಅಂದರೆ ಎದುರುಗಡೆ ಇಲ್ಲಿ ನೋಡ್ತೀರಾ, ಸೊ ಅಲ್ಲಿ ಇದೆಯಲ್ಲ ಜೂಲ, ಸೊ ಅದ್ರ ಶ್ಯಾಡೋ ಅಮ್ಮನ ಮೇಲೆ ಬೀಳ್ತಾ ಇದೆ. ಸೊ ಅದು ಕಂಬಿದು ಮತ್ತು ಇಲ್ಲಿ ಗಂಟೆ ಇದೆಯಲ್ಲ, ಇದು ಕೂಡ ಅಮ್ಮನ ಮುಖವಾಡ ಮೇಲೆ ಬೀಳ್ತಾ ಇರೋದಕ್ಕೆ ಅದು ಒಂಥರ ಕಪ್ಪುಗೆ ಕಾಣ್ತಾ ಇದೆ. ನಾನು ಒಂದು ಸ್ವಲ್ಪ ನಿನ್ನೆ ಶಾಕ್ ಆಗಿಬಿಟ್ಟೆ, ಏನಪ್ಪ ಇದು ಅಂತ. ಆಮೇಲೆ ಮೂರ್ತಿಯವರು ನನಗೆ ಹೇಳಿದ್ರು, ನೋಡಿ ಇದು ಪ್ರತಿಬಿಂಬ ಬೀಳ್ತಾ ಇರೋದು ಅಂತ.
ಸೊ ಇಷ್ಟು ಸರಳವಾಗಿ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ ತಾಯಿ ದುರ್ಗಾದೇವಿಗೆ. ಓಂ ಬ್ರಹ್ಮಚಾರಿಣಿ ದೇವಿಯೇ ನಮಃ, ಓಂ ಬ್ರಹ್ಮಚಾರಿಣಿ ದೇವಿಯೇ ನಮಃ. ದೀಪ ಹಚ್ಚುವಾಗ ಪೂಜೆ ಮಾಡುವಾಗ ಈ ಮಂತ್ರ ಹೇಳ್ಕೋಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಈ ಮಂತ್ರನ ಹೇಳ್ಕೊತಾ ಇದ್ದೀನಿ. ಅದಕ್ಕೆ ನೋಡಿ ದೀಪ ಸಿದ್ಧತೆ ಮಾಡಿಟ್ಟಿದ್ದೀನಿ, ದೀಪ ಹಚ್ಚಿದ್ದೀನಿ. ಇವಾಗ ಹೊಸ್ತಿಲ ಹತ್ರ ಇಟ್ಟು ಬರ್ತೀನಿ. ಮಂಗಳಾರತಿ ಮಾಡಿದೆ, ಮಹಾಮಂಗಳಾರತಿ ಆಯಿತು. ಓಂ ಬ್ರಹ್ಮಚಾರಿಣಿಯೇ ನಮಃ, ಓಂ ಬ್ರಹ್ಮಚಾರಿಣಿಯೇ ನಮಃ.
ನೋಡಿ, ಆದಷ್ಟು ಕ ರೆಡ್ಡು ಬರಲಿ ಅಂದ್ಬಿಟ್ಟು, ಅಂದರೆ ರೆಡ್ ಕಲರ್ ಕೆಂಪು ಕ ಬಣ್ಣ ಹಾಕಿದ್ದೀನಿ. ಯಾಕಂದರೆ ಇವತ್ತು ಕೆಂಪು ಬಣ್ಣ ತಾಯಿಗೆ ತುಂಬ ಇಷ್ಟವಾದ ದಿನ, ಅದಕ್ಕೋಸ್ಕರ ಕೆಂಪು ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ಹೊಸ್ಲುಗೆ ಕೆಂಪು ಹೂವು ಮತ್ತು
ಚಾರಿಣಿಗೆ ತುಪ್ಪದ ಆರತಿ, ದೃಷ್ಟಿ ಹಾರತಿನೂ ತೆಗಿತಾ ಇದ್ದೀನಿ ನಾನು.
ಹಳದಿ ಹೂವಿನಿಂದ ಅಲಂಕಾರ ಮಾಡಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ತಪ್ಪು ತಲುಪುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ಥರ ಹಾಕಿದ್ರೆ ತುಂಬ ಒಳ್ಳೆಯದು. ನನಗಂತೂ ತುಂಬ ಪಾಸಿಟಿವ್ ಆಗಿದೆ ಮತ್ತು ಇದು ತುಂಬ ಒಳ್ಳೆಯದು ಆಗಿದೆ ನನಗೆ. ನೋಡಿ, ಸ್ವಸ್ತಿಕ್ಕು, ತ್ರಿಶೂಲ, ಓಂ ಅಂತಲೂ ಬರೆದಿದ್ದೀನಿ. ನಾನು ಇದು ಲೀಸ್ ಮನೇಲಿ ಇದ್ದಾಗಿಂದ ಯಾರೋ ಹೇಳಿದ್ರು ಈ ಥರ ಮೂರು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ. ಇದು ಹಾಕ್ತಾಯಿದ್ದು ನನಗೆ ತುಂಬ ಇದು ಒಳ್ಳೆಯದಾಗಿದೆ.
ನೋಡಿ, ನವರಾತ್ರಿ ಎರಡನೇ ದೀಪ ದೀಪ ಬೆಳಗಿದ್ದೀನಿ. ಮತ್ತು ಹೊಸ್ತಿಲ ಮೇಲೆಲ್ಲ ರಂಗೋಲಿ ಹಾಕಿ ಇದರ ನಾಲ್ಕು ಗೆರೆ ಹಾಕಿ ಇಪ್ಪತ್ತ್ನಾಲ್ಕು ಗೆರೆ ಬರಬೇಕು ಅಂತ ಹೇಳೋದು, ಇಪ್ಪತ್ತ್ನಾಲ್ಕು ಗೆರೆ ರಂಗೋಲಿ ಬಿಟ್ಟಿದ್ದೀನಿ. ಸೊ ಆಮೇಲೆ ಒಂಬತ್ತರಿಂದ ಒಂಬತ್ತು ಇದು ಸಮಚುಕ್ಕೆ, ಯಾಕಂದರೆ ನವರಾತ್ರಿ ಅಂದರೆ ಒಂಬತ್ತು ದಿನಗಳ ತಾಯಿ ದುರ್ಗಾ ಮಾತೆನ ಆರಾಧಿಸೋದು. ಅದಕ್ಕೆ ಒಂಬತ್ತರಿಂದ ಒಂಬತ್ತೇ ನಾನು ರಂಗ
ನವರಾತ್ರಿಯ ಎರಡನೇ ದಿನ ದೇವಿ ಬ್ರಹ್ಮಚಾರಿಣಿ ಪೂಜೆ ಮುಕ್ತಾಯ ಮಾಡಿದ್ದೀನಿ. ಸೊ ಎಲ್ಲರಿಗೂ ಶುಭವಾಗಲಿ, ನವರಾತ್ರಿ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಇದು ಆರತಿನೂ ದೃಷ್ಟಿ ಆರತಿ ತಾಯಿಗೆ ತೆಗೆದಿದ್ದು, ಇದು ಕೂಡ ಹಾರಿದೆ. ಇವಾಗ ಅದನ್ನು ಒಂದು ಗಿಡಕ್ಕೆ ಒಯ್ದ್ಬಿಡ್ತೀನಿ ನಾನು, ಓಕೆನಾ? ಸೊ ಎಲ್ಲರಿಗೂ ನವರಾತ್ರಿ ಎರಡನೇ ದಿನದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಪೂಜೆಯಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೋದು, ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊ ಹೇಳಿದರೆ ಕಾಮೆಂಟ್ಸ್ ಮೂಲಕ ನಾನು ತಿಳಿಸಿ. ದಯವಿಟ್ಟು ಅದನ್ನು ನಾನು ತಿಳ್ಕೊಂಡು ಮತ್ತೆ ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಬಿಂದ್ಯಾ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.